ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ಗೋಣಿಬೀಡು, ಮೂಡಿಗೆರೆ ತಾಲೂಕು ಗೋಣಿಬೀಡಿನಲ್ಲಿ ಕಾಫಿ ನಾಡು. ಇಲ್ಲಿ ನಾನು ಒಂದು ತೋಟದಲ್ಲಿ ಎಸ್ಟೇಟಿಗೆ ಬಂದಿದ್ದೀನಿ. ಆ ಎಸ್ಟೇಟಲ್ಲಿ ಈ ನವಂಬರು ಡಿಸೆಂಬರ್ ತಿಂಗಳು ಏನಿದೆ ಆವಾಗ ಈ ಕಾಫಿ, ಅರೇಬಿಕಾ ಕಾಫಿ ಕಟಾವು ಅಂದರೆ ಕುಯ್ಲು ಬಂದಿರುತ್ತೆ. ಈಗ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಜನಗಳಿಗೆ ತಿಳಿಸ್ಬೇಕು. ಇಲ್ಲೊಬ್ಬರು ನಮ್ಮ ಜೊತೆ ಒಬ್ಬರು ರೈಟ್ರ್ ಇದ್ದಾರೆ. ರೈಟ್ರ ಹತ್ರ ಸ್ವಲ್ಪ ಮಾತಾಡೋಣ, ಬನ್ನಿ. ನಮಸ್ಕಾರ ರೈಟ್ರೆ.
ನಮಸ್ತೆ ನಮಸ್ತೆ ನಮಸ್ಕಾರ.
ಮತ್ತು ನಾವು ಏನು ಮಾಡ್ತಿರೋದು ಅದು?
ಇದು ಕಾಫಿ ಒಂದು ಚಿಗುರು ತೆಗಿಯೋದು. ಯಾಕಂದರೆ ಒಂದು ಲೆವೆಲ್ ತನಕ ನೀಟಾಗಿ ಕಸಿ ಮಾಡಬೇಕು, ಇಲ್ಲಾಂದರೆ ಕಾಫಿ ಅಷ್ಟಾಗಿ ಚೆನ್ನಾಗಿ ಬಿಡಲ್ಲ. ಅದಕ್ಕೆ ನಾವು ಕಸಿ ಮಾಡೋದು ಅಂತ ಹೇಳ್ತೀವಿ, ಕೊಂಬು ಚಿಗುರು ತೆಗಿಯೋದು ಅಂತ.
ಕೊಂಬು ಚಿಗುರು ತೆಗಿಯೋದು.
ಹೌದೌದು, ಈ ಥರ ತೆಗಿತಾನೆ ಇರ್ಬೇಕು, ಬರ್ತಾನೆ ಇರುತ್ತೆ.
ಹಾಂ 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 ಇದು ಗೊಬ್ಬರ ಹಾಕಿದಂಗೂ ಅಲ್ವಾ?
ಹಾಂ, ಬರ್ತಾನೆ ಇರುತ್ತೆ ಹೌದು, ಆ ಥರ ಬರ್ತಾನೆ ಇರುತ್ತೆ.
ಹಾಂ ಹಾಂ ಹಾಂ
ಈ ಕಡೆ ಒಳಗಡೆ ಬಂದಿರೋ ರೆಕ್ಕೆನೆಲ್ಲ ತೆಗಿಬೇಕು.
ಹಾಂ. ಇದು ಯಾವುದು ಗಿಡ ಇದೇನು? ಇನ್ನು ಎಲ್ಲ ಇನ್ನು ಕಾಯಿ ಇದೆ ತುಂಬ.
ಇದು ಅಂತ ಕರಿತೀವಿ ನಾವು. ಹೌದು, ಕಾಯಿ ಸ್ವಲ್ಪ ಇದೆ, ಇದು ಸ್ವಲ್ಪ ಕಡಿಮೆ ಇದೆ ಫಸಲು.
ಹಾಂ ಹಾಂ.
ನೋಡಿ, ಇದು ರೋಬಸ್ಟ ಅಂತ ಕರಿತೀವಿ ನಾವು.
ರೋಬಸ್ಟ. ಹಾಂ ಹಾಂ
ತುಂಬ ಹೀಟ್ ಇದು, ತುಂಬ ಇನ್ನೂ ಹಣ್ಣಾಗುತ್ತೆ ನೋಡಿ, ಈ ಕಲರಿಗೆ ತಿರುಗುತ್ತೆ. ಇದು ನಾವು ಹೇಮಾವತಿ ಅಂತ ಕರಿತೀವಿ.
ಹಾಂ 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 ಹಾಂ
ಇದು ಈ ಥರ ಹಣ್ಣಾಗುತ್ತೆ.
ಹಾಂ
ಈ ಥರ ಹಣ್ಣಾದ್ಮೇಲೆ ನಾವು ಕುಯ್ತೀವಿ.
ಹಾಂ.
ಇದು ರೋಬಸ್ಟ್ ಅಂತ. ಇದು ಸ್ವಲ್ಪ ಹೀಟ್ ಜಾಸ್ತಿ, ಹೀಟ್ ಜಾಸ್ತಿ.
ಈಟು ಜಾಸ್ತಿ.
ಇದು ಕೋಲ್ಡ್ ಪ್ರದೇಶಗಳಲ್ಲಿ ಯೂಸ್ ಮಾಡ್ತಾರೆ.
ಹಾಂ
ಕೆಲವು ತುಂಬ ಐಸ್ಗಳು ಬೀಳುತ್ತಲ್ಲ, ಅಂಥ ಕಡೆ ಇದನ್ನ ಕಾಫಿನ ತುಂಬ ಬಳಸ್ತಾರೆ.
ಹೌದು. ಹ್ಞೂ.
ಇದು ಸಾಧಾರಣ ಎಲ್ಲ ಕಡೆ ಮಲೆನಾಡಲ್ಲೂ ಕಾಫಿ ಕುಡಿಯೋದು ಇದೆ.
ಯಾವುದು?
ಏನು ಹೇಮಾವತಿ. ಇದರಲ್ಲಿ ಸುಮಾರು ಕ್ವಾಲಿಟಿ ಇದೆ.
ಹೇಮಾವತಿ. ಹಾಂ
ಚಂದ್ರಗಿರಿ, ಹೇಮಾವತಿ, ನಂಬರ್ 9, ನಂಬರ್ 6, ಸುಮಾರು ಥರ ಬರುತ್ತೆ ಕಾಫಿ.
ಹಾಂ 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 ಹಾಂ.
ಎಲ್ಲ ಒಂದೇ ಥರ ಟೇಸ್ಟ್ ಇರುತ್ತೆ, ಬಟ್ ಇಳುವರಿ ಒಂದರಿಂದ ಒಂದಕ್ಕೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಆ ಥರ ಇದು ದೊಡ್ಡ ದೊಡ್ಡ ಗಿಡ ಆಗುತ್ತೆ ನೋಡಿ, ಅಲ್ಲೊಂದಿದೆಲ್ಲ ಆ ಥರ ದೊಡ್ಡ ಗಿಡ ಆಗುತ್ತೆ.
ಡಿಫ್ರೆಂಟ್ ಆಗಿರುತ್ತೆ. ಹಾಂ ಹೌದು ಹೌದು. ಹಾಂ ಹಾಂ.
ಅದಕ್ಕೆ ತುಂಬ ಆಯುಸ್ಸು ಜಾಸ್ತಿ, ನೂರಾರು ವರ್ಷ ಬದುಕುತ್ತೆ ಅದು.
ಜಾಸ್ತಿ. ಇದು ಫಸಲು ಕಮ್ಮಿ ಇದೆ ಅಂದರೆ ಏನು? ನೆರಳು
ಫಸಲು ಕಮ್ಮಿ ಅಂದರೆ ಸ್ವಲ್ಪ ನೆರಳಿಗೆ ಅದು ಬರಲ್ಲ.
ಬರಲ್ಲ.
ರೋಬಸ್ಟ ಇದೆಯಲ್ಲ, ನೆರಳಿಗೆ ಬರಲ್ಲ.
ಹಾಂ.
ಇದು ಓಕೆ, ನೆರಳಿಗೆ ಓಕೆ ಇದು.
ಇದು ಓಕೆ ಅಲ್ಲ.
ಹಾಂ, ಹೇಮಾವತಿ, ಚಂದ್ರಗಿರಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು ತುಂಬ ಟೇಸ್ಟ್ ಕಾಫಿ.
ಇದು ಟೇಸ್ಟ್ ಕಾಫಿ ಎಂತೆಂಥದಕ್ಕೆ ಹೋಗುತ್ತೆ ಅದು?
ಹಾಂ, ಇದು ಬಿಸ್ಕೆಟ್ ಮಾಡ್ತಾರೆ, ಆಮೇಲೆ ಕಾಫಿಗೆ ಯೂಸ್ ಮಾಡ್ತಾರೆ, ತುಂಬ ತಿಂಡಿಗಳೆಲ್ಲ ಬಳಸ್ತಾರೆ ಹೊರಗಡೆ.
ಹೊರಗಡೆ ಎಲ್ಲ.
ನಮ್ಮಲ್ಲಿ ಕಡಿಮೆ, ನಮ್ಮಲ್ಲಿ ಕಾಫಿಗೆ ಜಾಸ್ತಿ ಯೂಸ್ ಆಗುತ್ತೆ ಇದು.
ಹಾಂ.
ಆ ಥರ ಕೋಲ್ಡು ವೆದರ್ ಎಲ್ಲೇ ತುಂಬ ಇದನ್ನು ಯೂಸ್ ಮಾಡ್ತಾರೆ ಕಾಫಿ.
ಯಾವ ಒಳ್ಳೆ ಕಾಫಿ ಅಂದರೆ ರೋಬಸ್ಟನ ಅರೇಬಿಕನ?
ಟೇಸ್ಟಾಗಿ ಬರೋದಂದರೆ ರೋಬಸ್ಟ ಮತ್ತು ಅರೇಬಿಕನ ಮಿಕ್ಸ್ ಮಾಡ್ತಾರೆ.
ಹಾಂ
ಈ ಕಾಫಿ ಮತ್ತು ಈ ಕಾಫಿನ ಮಿಕ್ಸ್ ಮಾಡ್ತಾರೆ.
ಹಾಂ ಹಾಂ
ಈಗ ನಮಗೆ ಬೇರೆ ಬೇರೆ ಕಾಫಿಗಳಿದಾವಲ್ಲ, ಆ ಬ್ರೂ ಕಾಫಿ, ಅದು ಇದು ಏನೇನೋ ಹೇಳ್ತಾರೆ ನೋಡಿ.
ಹಾಂ. ನೆಸ್ ಕಾಫಿ.
ಹಾಂ, ನೆಸ್ ಕಪ್ಪೆ ತುಂಬ ಇದೆ.
ಹಾಂ ಹಾಂ
ಅದು ಎಲ್ಲನೂ ಇದೆ.
ಇದೆ.
ಏನು ಸ್ಪೆಷಲ್ ಆಗಿ ಏನು ಆಕಾಶದಿಂದ ಏನು ಬರಲ್ಲ, ದೊಡ್ಡ ಮರದಲ್ಲಿ ಏನು ಆಗಲ್ಲ.
<laughs> ಹೌದು ಹೌದು.
ಇದೇ ನೋಡಿ, ಇದೇ ಗಿಡದಲ್ಲಿ ಆಗೋದು, ಇದೇ ಥರ ಹಾಕೋದು ಕಾಫಿ ನೋಡಿ.
ಇದರಲ್ಲೇ. ಹಾಂ ಹಾಂ ಹಾಂ.
ಕೆಲವರಿಗೆ, ತುಂಬ ಜನಕ್ಕೆ ಹೊರಗಡೆಯವ್ರಿಗೆ ಗೊತ್ತಿಲ್ಲ, ಮಲೆನಾಡವರಿಗೆ ಎಲ್ಲ ಗೊತ್ತಿರುತ್ತೆ.
ಗೊತ್ತಿರಲ್ಲ, ಹೌದು, ಗೊತ್ತಿರುತ್ತೆ, ಹೌದು.
ಹೊರಗಡೆ ಇರ್ತಕ್ಕಂಥವ್ರಿಗೆ ಕಾಫಿ ಹೆಂಗಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಕಾಫಿ ಕುಡಿತಾರೆ, ದಿನ ಬೆಳಗ್ಗೆ ಎದ್ದರೆ ಕಾಫಿ ಕುಡಿತಾರೆ.
ಗೊತ್ತಿರಲ್ಲ. ಹಾಂ.
ಈಗ ಒಂದು ವರದಿ ಬಂದಿದೆ ಏನಂದರೆ, ಕಾಫಿ ಕುಡಿದ್ರೆ ಒಂದು ಕ್ಯಾನ್ಸರ್ ಕೂಡ ಕಡಿಮೆ ಆಗುತ್ತೆ, ಮತ್ತು ಒಳ್ಳೆ ಎನರ್ಜಿ ಬೂಸ್ಟರ್ ಇದು ಕಾಫಿ.
ಅಲ್ವಾ? ಹ್ಞೂ.
ಆದರೆ ಅತಿಯಾಗಿ ಕುಡಿಬಾರ್ದು, ಅತಿಯಾಗಿ ಅಮೃತ ಕೂಡ ವಿಷ ಅಂತ ಹೇಳ್ತಾರೆ.
ಎನರ್ಜಿ ಬೂಸ್ಟರ್. ಹಾಂ. <laughs> ವಿಷಯನೇ, ಹೌದು ಹೌದು.
ಅತಿಯಾಗಿ ಕುಡಿಯೋದಲ್ಲ, ಬೆಳಗ್ಗೆ ಒಂದು ಕಪ್ಪು, ಸಂಜೆ ಒಂದು ಕಪ್ಪು ಕುಡಿಬೋದು.
ಹಾಂ. ಸಂಜೆ. ಹಾಂ.
ಕಾಫಿ ತುಂಬ ಹೆಲ್ತು, ಮತ್ತು ಏನಂದರೆ ನಮಗೆ ಬೂಸ್ಟ್ ಪವರ್ ಇರುತ್ತೆ ಬಾಡಿಲಿ.
ಹ್ಞೂ. ಪವರ್ ಪವರ್ ಇರುತ್ತೆ.
ಹಾಂ, ಕೆಲವೊಂದು ನಿದ್ದೆ ಇರಲ್ಲ, ಅಂಥ ಟೈಮಲ್ಲಿ ಕಾಫಿ ಕುಡಿಬೋದು.
ಹ್ಞೂ. ಹಾಂ ಹಾಂ ಹಾಂ.
ಒಳ್ಳೆ energy booster coffee.
Energy booster.
ಹಂಗಾಗಿ ಎಲ್ಲ ಕಡೆ ಕಾಫಿನ ತುಂಬ ಯೂಸ್ ಮಾಡ್ತಾರೆ.
ಹಾಂ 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 ಹಾಂ.
ಆಮೇಲೆ ಇದು ನೋಡಿ, ನ್ಯಾಚುರಲ್ ಆಗಿ ತೀರಾ ಇದಕ್ಕೆ ಕೆಮಿಕಲ್ ಎಲ್ಲ ಹೊಡಿಯೋಕೆ ಹೋಗಲ್ಲ.
ಹೋಗಲ್ಲ.
ಒಂದು ಏನಂದರೆ ಸ್ವಲ್ಪ ಫರ್ಟಿಲೈಸರ್ ಯೂಸ್ ಮಾಡ್ತಾರೆ, ಗೊಬ್ಬರಗಳನ್ನ ಯೂಸ್ ಮಾಡ್ತಾರೆ ಸ್ವಲ್ಪ, ಮತ್ತು ಆರ್ಗ್ಯಾನಿಕ್ ಆಗಿರುತ್ತೆ ಇಲ್ಲಿ.
ಹಾಂ. ಸ್ವಲ್ಪ. ಈ ಮರ.
ಯಾಕಂದರೆ ಇಲ್ಲಿ ಮರದ್ದು ನೋಡಿ ಸೊಪ್ಪು ಬೀಳುತ್ತೆ, ಅದು ಇದು ಹಾಲುವಣ್ಣ ಇದೆ, ಸಿಲ್ವರ್ ಇದೆ, ಇವುಗಳು ಸೊಪ್ಪು ಬೀಳುತ್ತೆ, ಮಣ್ಣೆಲ್ಲ ಸೂಪರಾಗಿ ಚೆನ್ನಾಗಿರುತ್ತೆ ನೋಡಿ.
ಹಾಂ. ಪೊಂಗರ. ಹಾಂ ಹ್ಞೂ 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 ಹ್ಞೂ.
ಬ್ಲಾಕ್ ಸಾಯಿಲ್ ಇದು ಹೆಂಗಿದೆ ನೋಡಿ, ಟೀ ಪೌಡ್ರ್ ಇದ್ದಂಗಿದೆ block soil.
ಹೌದು. Super super sir, super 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 ಆಗಿದೆ.
ಈ ಥರ ಕಾಫಿಗೆ ಈ ಥರ ಇದ್ದರೆ ಚೆನ್ನಾಗಿ ಬರುತ್ತೆ, ಆ ಥರ ಚೆನ್ನಾಗಿ.
ಹಾಂ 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 ಹಾಂ. ಓ, ಈ ಕಾಫಿಗಳಿಗೆ ಈಗ ಇದು ಏನು ಕಸದಿಂದ ರಸ ಅಂದರೆ ಇದು.
ಹೌದೌದು ಹೌದು ಹೌದು, ಅದರಿಂದಲೇ ಒಂದು ಒಳ್ಳೆ ಇಳುವರಿನ ಕಾಫಿ ಕೊಡುತ್ತೆ.
ಹಾಂ. ಇಳುವರಿ ಕುಡಿಬೋದು.
ಕಾಫಿ ಅಂತೂ ತುಂಬ ಒಳ್ಳೆಯದು, ಎಲ್ಲ ಬಳಸಬೇಕು ಕಾಫಿನ.
ಇದು ಪ್ರಾಣಿಗಳು ಯಾವುದು ಎಫೆಕ್ಟ್ ಮಾಡಲ್ವಾ?
ಪ್ರಾಣಿಗಳಂದರೆ ನಮ್ಮಲ್ಲಿ ಕಾಫಿ ಗಿಡಕ್ಕೆ ಮಂಗಗಳ ಕಾಟ ಇದೆ, ಮಂಗಗಳ ಕಾಟ ಇದೆ.
ಮಂಗಗಳದು. ಅದು ಎಲ್ಲೋದ್ರೂ ಇದೆ ಮಾರ್ರೆ ಅದ್ರದ್ದು.
ಮಂಗಗಳು ಸ್ವಲ್ಪ ಉಪದ್ರ ಮಾಡ್ತವೆ, ಏನು ಮಾಡೋಕ್ಕಾಗಲ್ಲ, ಅವು ಬದುಕಬೇಕು, ನಾವು ಬದುಕಬೇಕಲ್ವ.
ಹಾಂ. ಬದುಕಬೇಕು, ಹೌದು ಹೌದು.
ಹಾಂ, ಆಮೇಲೆ ನಮ್ಮಲ್ಲಿ ಮಂಗಕ್ಕಿಂತಲೂ ಸ್ವಲ್ಪ ಕಾಟ ಜಾಸ್ತಿ ಅಂದರೆ ಆನೆ.
ಆನೆ.
ಆನೆದು ಸ್ವಲ್ಪ ಕಾಟ ಜಾಸ್ತಿ.
ಓ ಹೋ ಹೋ ಹೋ, ಗಜೇಂದ್ರ.
ಆನೆ ಏನಾಗಿದೆ ಅಂದರೆ ಈಗ ಕೋರ್ಟ್ ಒಂದು ಆರ್ಡರ್ ತಂತು, ಸಾಕು ಆನೆಗಳನ್ನ ಸಾಕಬಾರ್ದು ಅಂತ.
ಹಾಂ.
ಅವಾಗ ಏನು ಮಾಡಿದರು, ಸಾಕು ಆನೆಗಳನ್ನ ಎಲ್ಲ ಕಾಡಿಗೆ ಬಿಟ್ಟರು.
ಬಿಟ್ಟರು. ಹಾಂ.
ಅವಕ್ಕೇನಾಗಿದೆ ಅಂದರೆ ಈ ಸಿಟಿ ಜನ ತಗೊಂಡೋಗಿ ಕಾಡಿಗೆ ಬಿಟ್ಟಂಗೆ ಅವಕ್ಕೆ ಅಲ್ಲಿ ಏನು ತಿನ್ನೋಕ್ಕೆ ಅಷ್ಟು ಇಲ್ಲ.
ತಿನ್ನಕ್ಕೆ <laughs> ಇಲ್ಲ, ಹೌದು.
ಅವೇನು ಮಾಡ್ತವೆ, ಸಿಟಿ ಕಡೆನೇ ಹಳ್ಳಿ ಕಡೆನೇ ಬರ್ತವೆ.
ಬಂದ್ಬಿಡ್ತೇವೆ, ಹೌದು ಹೌದು.
ಹಾಂ, ಇಲ್ಲೇ ಬರ್ತವೆ. ಮತ್ತು ಅವು ಮನುಷ್ಯರಿಗೆ ಹೆದರೋದು ಇಲ್ಲ, ಅವು ಏನು ತೀರಾ ಇದು ಮಾಡಲ್ಲ.
ಹಾಂ.
ಏನಾಗುತ್ತೆ ಅಂದರೆ ಮನುಷ್ಯರು ಮತ್ತು ಆನೆಗಳ ಮೇಲೆ ಸ್ವಲ್ಪ ಘರ್ಷಣೆ ಆದಾಗ ಅವು ಅಟ್ಯಾಕ್ ಮಾಡ್ತವೆ ಮನುಷ್ಯರ ಮೇಲೆ.
ಹೌದು. ಹಾಂ. ಅಟ್ಯಾಕ್ ಮಾಡ್ತೇವಲ್ವಾ?
ಹೌದು, ಅಟ್ಯಾಕ್ ಮಾಡ್ತವೆ. ನಮಗೂ ಸ್ವಲ್ಪ ಈ ತೋಟದಲ್ಲಿ ನೋಡಿ ಜನನೇ ಬರಲ್ಲ ಕೆಲಸಕ್ಕೆ, ಆನೆ ಇದೆ ಅಂತ ಇದ್ರೆ ಜನನೇ ಬರಲ್ಲ.
ಜನ, ಹೌದು. ನಿಮ್ಮದು ರೈಟ್ರ್ ಕೆಲಸ ಅಂದರೆ ಆರಾಮು. ಒಂದು ಜನ ಇದ್ದಾರಾ? ಜನ ಒಂದು ಸ್ವಲ್ಪ ಜನ ಇಟ್ಕೊಂಡು
ಜನ ಇದ್ದಾರೆ ಕೆಲಸ ಮಾಡೋರು, ಒಂದು 20-30 ಜನ ನಾವು ನೋಡ್ಕೊಳ್ಳೋದು, ರೈಟ್ರು
ಹಾಂ, ರೈಟ್. ಒಳ್ಳೆ ಆರಾಮ್ ಕೆಲಸ ಅಲ್ಲ?
ಆರಾಮ್ ಕೆಲಸ ಯಾಕೆ ಹೇಳ್ತೀರಿ, ನಮ್ಮ ಪಾಡು ಅಲ್ಲ.
ಅಲ್ಲ.
ತುಂಬಾ ಕಷ್ಟ ಇದೆ.
ಹೌದಾ?
ಯಾಕ್ ಗೊತ್ತಾ? ನಮ್ದು ಕೆಲಸ ಇಂಥದ್ದಂತ ಏನು ಇಲ್ಲ.
ಏನೂ ಇಲ್ಲ.
ಇಲ್ಲಿ ಕೆಲವು ಟೈಮು ಟ್ರಾಕ್ಟ್ರು ಓಡಿಸ್ಬೇಕು, ಆಮೇಲೆ ಟಿಲ್ಲರು ಓಡಿಸ್ಬೇಕು. ಅವ್ರ ಸೌಕರ್ ಕಾರ್ ಬಂದ್ರೆ ಅದನ್ನು ಓಡಿಸ್ಬೇಕು.
ಅದು ಓಡಿಸ್ಬೇಕು.
ಕೆಲವು ಟೈಮ್ ನಮ್ಗೆ ಏನಾಗುತ್ತೆ ಅಂದ್ರೆ, ಈಗ ರಾತ್ರಿ ಏನೋ ಕಣಕ್ಕೆ ಹಾಕಿರ್ತಾರೆ ಕಾಪಿ, ಮಳೆ ಗಿಳೆ ಬಂತು, ಜನ ಬರಲ್ಲ.
ಜನ ಬರಲ್ಲ.
ಸೌಕರ್ ಫೋನ್ ಮಾಡ್ತಾರೆ ರಾತ್ರಿ 12 ಗಂಟೆ, ರೈಟ್ರೆ ಒಂದು 4 ಮೂಟೆ ಈ ಕಾಪಿ ಇತ್ತಲ್ಲ ಒಂಚೂರು ಎತ್ತಾಕಿ ಅಂತ.
ಅದನ್ನು ಮಾಡಬೇಕು.
ನಾವು ಹೊರಲೇಬೇಕು.
ಹೊರಲೇಬೇಕು.
ಒಂದೊಂದು ಟೈಮು ಲೋಡ್ ಬರುತ್ತೆ, ಏನಾಗುತ್ತೆ ಅಂದ್ರೆ ಗೊಬ್ಬರ ಲೋಡ್ ಬರುತ್ತೆ.
ಗೊಬ್ಬರ ಲೋಡ್.
ಗೊಬ್ಬರ ಲೋಡ್ ಬಂದಾಗ ಕೆಲವು ಟೈಮ್ ಜನ ಇರಲ್ಲ.
ಜನ ಇರಲ್ಲ.
ಅವಾಗ ರೈಟ್ರೆ ಒಂದು 5 ಮೂಟೆ ಐತೆ ಒಂಚೂರು ಒತ್ತಾಕಿ.
<laughs> ಏನ್ ಮಾಡಂಗಿಲ್ಲ.
ನಮಗೊಂದೊಂದ್ಸಲ ಅನ್ಸುತ್ತೆ ನಾವು ರೈಟ್ರೋ ಅಲ್ಲ ದನ ಕಾಯೋರು.
ನಾವು
ಒಂದೊಂದ್ಸಲ ನಮ್ಮನ್ನ ದನ ಬಂದಾಗ ರೈಟ್ರೆ ದನ ಐತಲ್ಲ ಒಂಚೂರು ಓಡಿಸಿ ಅಂತ ದನನೂ ಬೆರೆಸ್ಬೇಕು ನಾವು ಇತ್ಲಾಗೆ. ಈ ಥರ ಎಲ್ಲ ಕೆಲಸನೂ ಮಾಡಬೇಕಾಗುತ್ತೆ. ಕೆಲವು ಟೈಮು ಈಗ ಸೌಕರ್ಯ ಏನು ಮಾಡ್ತಾರೆ ಅಂದರೆ ಹೊರಗಡೆ ಸೌಕರ್ಯ ಹೆಂಡ್ತಿ ಹೊರಗಡೆ ಹೋಗ್ತಾರೆ. ಆವಾಗ ಸೌಕರ್ಯರು ರೈಟ್ರೆ ಒಂಚೂರು ಬರ್ತೀರಾ ಮನೆ ತಕ ಅಂತ.
ಎಂತಕ್ಕೆ?
ಎಂತಕ್ಕಂದ್ರೆ ಈಗ ಅಲ್ಲಿ ಅಡುಗೆ ಮಾಡೋರು ಯಾರು
<laughs>
ಅಡುಗೆ ಮಾಡಬೇಕು, ಕಸ ಗುಡಿಸ್ಬೇಕು, ಎಲ್ಲ ಕೆಲಸನೂ ಮಾಡಬೇಕು.
ಅಂದ್ರೆ ಇದು ನರಕದ ಕೆಲಸ.
ನರಕದ ಕೆಲಸ.
ಹೊರಗಡೆ ತೋರಿಸ್ಕೊಳ್ಳಲ್ಲ ಅಷ್ಟೇ.
ಹೊರಗಡೆ ನಾವು ರೈಟ್ರು ಅಂತ ಒಳ್ಳೆ ಒಂದು ಮೇಂಟೈನ್ ಮಾಡ್ತೀವಿ.
ರೈಟ್ರು ಮೇಂಟೈನ್ ಮಾಡೋದು. ಹಾಂ ಹಾಂ ಹಾಂ. <laughs> ಒಳಗಡೆಯಿಂದ ಗೊತ್ತೇ ಇಲ್ಲ.
ಹೊರಗಡೆ ನಮ್ಮ ತೂತ 101.
101.
ನಮಗೆ ಒಟ್ರಾಸಿ ನೆಮ್ಮದಿ ಇಲ್ಲ.
ನೆಮ್ಮದಿ ಇಲ್ಲಲ್ಲ.
ಕಾಫಿ ಸೀಸನ್ ಅಲ್ಲಂತೂ ನಿದ್ದೆನೇ ಇರಲ್ಲ.
ನಿದ್ದೆನೇ ಇರಲ್ಲ.
ಈ ಕಡೆ ಕಾಫಿ ಕುಯ್ಸ್ಬೇಕು, ಆ ಕಡೆ ಲೋಡ್ ಮಾಡಬೇಕು, ಕಣಕ್ಕೆ ಹಾಕ್ಬೇಕು, ಅಲ್ಲಿಂದ ಪಲ್ಪರ್ ಮಾಡಿಸ್ಬೇಕು, ಅಲ್ಲಿಂದ ಬೇಳೆ ಮಾಡಬೇಕು, ಅಲ್ಲಿಂದ ಒಣಗಿಸ್ಬೇಕು, ರಾತ್ರಿ ಇಡೀ ನೋಡ್ಕೋಬೇಕು. ಒಟ್ರಾಸಿ ನೋಡಕ್ ಮಾತ್ರ ಇಲ್ಲಿ ತಂಪಲ್ಲಿ ತಂಪು ಪ್ರದೇಶ ಇದು. ನಿಮ್ಗೆ ಖುಷಿ ಆಯ್ತಾ?
Super super. ಇಲ್ಲಿ ಬಿಡಿ, ಇಲ್ಲಿ ಯಾವ ಟೈಮಲ್ಲಿ ಬಂದ್ರೂ ತಂಪಾಗಿರುತ್ತೆ, ಕೋಲ್ಡ್ ಆಗಿರುತ್ತೆ ವೆದರ್.
ನಮಗೆ ಬಿಸಿಲು ಯಾವುದು ಯಾವಾಗ ನೋಡಿರಿ ಇಲ್ಲಿ ಮಳೆಗಾಲನೇ.
ಮಳೆಗಾಲನೇ.
ಯಾವಾಗ ನೋಡ್ರು ಮಳೆ ಬರ್ತಾನೆ ಇರುತ್ತೆ. ಈ ಸಲ ನೋಡಿ ತುಂಬಾ ಕಾಫಿ ಎಲ್ಲ ಉದುರು ಹೋಗಿದೆ ನೋಡಿ ಕೆಳಗಡೆ.
ಹೌದೌದು, ನೋಡಿದೆ ನಾನು ಅಲ್ಲಿ ಬಂದು. ನಾನು ನೀವು ಕುಯ್ಯುವಾಗ ಏನಾದ್ರು ಹೌದು, ತುಂಬಾ ಬಿದ್ದೋಗಿದೆ. ಹೌದು, ಕರೆಕ್ಟ್.
ಇಲ್ಲೆಲ್ಲ.
ಹೌದು ಹೌದು.
ಎಲ್ಲ ಉದ್ರಿ ಕೆಳಗಡೆ ಬಿದ್ದಿದೆ.
ಜನ ಸಿಗ್ತಾರ?
ಜನ ಸಿಗೋದ್ ಕಷ್ಟ, ಒಂದೇ ಸಲ ಕಟಾವಿಗೆ ಬರುತ್ತೆ ನೋಡಿ. ಈ ತರ ಎಲ್ಲ ಉದುರಿ ಉದುರಿ ಹೋಗ್ತವೆ ಕಾಫಿ ಎಲ್ಲ.
ಮತ್ತೆ ಈಗ ಬಾಂಗ್ಲಾದವರೆಲ್ಲ ಬಂದಾರಲ್ಲ, ಅಸ್ಸಾಂ ಅವರು ಅಂತ ಹೇಳ್ಬಿಟ್ಟು
ಬಂದರೆ ಬಾಂಗ್ಲಾ ಅಂದ್ರೆ ಕೆಲವರೆಲ್ಲ ಬಂದಿದ್ದಾರೆ, ಅಸ್ಸಾಂ ಅವರೆಲ್ಲ ಬಂದಿದ್ದಾರೆ. ಅವರೆಲ್ಲ ಇರೋತ್ತಿಗೆ ಸ್ವಲ್ಪ ಕಾಫಿ ಎಲ್ಲ ಕುಯ್ಲಾಗುತ್ತೆ.
ಅವರೆಲ್ಲ ಇರೋತ್ತಿಗೆ ಸ್ವಲ್ಪ ಕಾಫಿ ಎಲ್ಲ ಕುಯ್ದು ಆಗುತ್ತೆ. ಆದರೂ ಅಷ್ಟೇ ಡೇಂಜರ್ ಅವರು.
ನಡೀತದಲ್ಲ. ಡೇಂಜರ್.
ಅವ್ರನ್ನ ಸ್ವಲ್ಪ ಹತೋಟಿಲಿ ಇಟ್ಕೊಂಡು, ಹೌದು, ಹತೋಟಿಲಿ ಇಟ್ಕೋಬೇಕು ಅವ್ರನ್ನ.
ತೋಟದಲ್ಲಿ ದನ ಬರಂಗಿಲ್ಲ. ಹಾಂ.
ಹತೋಟಿಲಿ ಇಟ್ಕೊಂಡಿಲ್ಲ ಅಂದರೆ ಸ್ವಲ್ಪ ಕಷ್ಟನೇ.
ಕಷ್ಟನೆಲ್ಲ.
ಹಾಂ, ಅವ್ರಿಗೆ ಮತ್ತೆ ಹಿಂದಿ ಬರಬೇಕು. ನಮ್ಮ ಕನ್ನಡ ಅವರಿಗೆ ಅರ್ಥ ಆಗಲ್ಲ.
ಹಿಂದಿ ಬರಬೇಕು.
ಕೆಲವರು ಕಲ್ತಾರೆ, ಕೆಲವರು ಒಳ್ಳೆ ಕನ್ನಡ ಮಾತಾಡ್ತಾರೆ.
ಹಾಂ. ಅಲ್ಲ.
ಅವ್ರು ಇಲ್ಲಿ ಅವರೆಂತ ಆಗ್ಬಿಟ್ಟಿದೆ ಕೆಲವರಿಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇನ್ನು ಅವರಿಗೆ voter ID, Aadhaar card, ration card ಕೊಡದೇ ಇದ್ದರೆ ಆಯಿತು.
ಆ ಥರ ಎಲ್ಲ ಮಾಡಿಕೊಟ್ಟಾರೆ ಕೆಲವರೆಲ್ಲ ಓಟಿಗಾಗಿ ಏನು ರಾಜಕೀಯ ಎಲ್ಲ ಮಾಡ್ತಾರೆ, ಏನು ಮಾಡ್ತೀರಾ, ಎಲ್ಲ ರಾಜಕೀಯ ಮಾಡಿ
ಹೌದು, ಮಾಡ್ತಾರೆ. ಹೌದು ಹೌದು. ನಾಳೆ ನಮ್ಮನ್ನ ಎಬ್ಬರಿಸಿ ಅವ್ರು ಕೂರಲಿಲ್ಲ ಅಂದರೆ ಸಾಕು
ಹಂಗೆ ಆಗೋದು ಕಾಲಾಂತರದಲ್ಲಿ.
ಅಲ್ಲ.
ಯಾಕಂದರೆ ಈಗ ನಮಗೆ ಬೇಕು, ಏನು ಮಾಡ್ತೀವಿ ನಾವು ತೋಟಕ್ಕೆ ಕರ್ಕೋತೀವಿ, ಅವ್ರು ಇಲ್ಲೇ ಬಂದು ಏನೇನು ಮಾಡ್ತಾರೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ.
ಹಾಂ. ಹ್ಞೂ. ಅವರಿಲ್ಲ ಅಂದರೆ ಲೋಕಲ್ ಜನಗಳು ಸ್ವಲ್ಪ ಡಿಮ್ಯಾಂಡು.
ಏನು ಮಾಡ್ತೀರಾ, ಅವರು ಹೊಟ್ಟೆಪಾಡಲ್ವಾ, ಲೋಕಲ್ ಜನಗಳದ್ದು ಹೊಟ್ಟೆಪಾಡು, ಏನೋ ಮಾಡ್ತಾರೆ.
ಹೌದು, ಹೊಟ್ಟೆಪಾಡು. ಹೌದು,
ಹಾಗೆ ನಮ್ಮ ಕೆಲಸ ಹಿಂಗೆ, ನಮಗೇನು ಆ ಕೆಲಸ ಈ ಕೆಲಸ ಏನಿಲ್ಲ.
ಕರೆಕ್ಟ್.
ಒಂಚೂರು ಅಲ್ಲಿ ಹಳ ಉಳ್ದಿತ್ತಂದ್ರೆ ಹಳನೂ ಹೊಡ್ಕೋಬೇಕು ನಾವು.
ಹೊಡಿಬೇಕು. ಹಾಂ ಹಾಂ ಹಾಂ.
ಹಾಂ, ಒಂಚೂರು ಹೊಡೀರಿ ರೈತ್ರನ್ನ ತಗಡು ತಗೊಂಡು ಹೊಡಿಬೇಕು ನಾವು.
<laughs> ಅದನ್ನು ಮಾಡಬೇಕು.
ಹ್ಞೂ, ನಮ್ಮದೇನು ನೆಮ್ಮದಿ ಬದುಕಿಲ್ಲ.
ಹೀಗೆ ಆ್ಯಕ್ಚುಲಿ ಏನಂದರೆ ಒಂಥರ ಈ ಕೆಲಸ, ರೈಟ್ರ್ ಕೆಲಸ ಅಂದರೆ ಮಾಡ್ಬೇಕು ಆಲ್ರೌಂಡ್ರಾಗಿ.
ನಾನು ಕೆಲಸ ಎಲ್ಲ ಕೆಲಸನೂ ಮಾಡಬೇಕು. ಈಗೇನೋ ಒಂದು ಸೂಪ್ರೈಸರು ಅಂತ ಇಡಬೇಕು, ರೈಟ್ರು ಅಂತ ಸರಿ ಇಲ್ಲ ಅಂತೇಳಿ ಎಲ್ಲ ಒಂದು ಕಡೆ ಮೀಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ.
ಹಾಂ.
ಸೂಪ್ರೈಸರ್ ಅಂತ ಇಡಲಿ ಅಲ್ಲ, ಏನು ರಾಜ ಅಂತ ಇಟ್ರು ನಮ್ಮ ಕೆಲಸ ಕೆಲಸ ತಪ್ಪಕ್ಕಲ್ಲ, ಆ ಕೆಲಸ ನಾವು ಮಾಡಲೇಬೇಕು.
ಹಾಂ, ಕೆಲಸನೇ ಕೆಲಸ ಕೆಲಸ ತಪ್ಪಕ್ಲ. ಹೌದು, ಕರೆಕ್ಟ್ ಕರೆಕ್ಟ್.
ಹಾಗೆ ರಾತ್ರಿ ಆಗಲೂ ನಮ್ಮ ಕೆಲಸ ನಾವು ಮಾಡಲೇಬೇಕು.
ಅದು ಅಷ್ಟೇ ಅಷ್ಟೇ. ಹೌದು.
ಆ ಥರ ನಮ್ಮದು ಒಂಥರ ಜೀವನ ಹೆಂಗೋ ನಡೀತದೆ.
ಹ್ಞೂ. ಜೀವನ. ಈಗ ಅಲ್ಲಿ ಏನೋ ಹೂವು ಕಾಣಿಸ್ತಿದೆ ನನಗೆ ರೋಬಸ್ಟದಲ್ಲಿ,
ಹೂವನ ಅದೇ ಕೆಲವು ಕಾಫಿ ಗಿಡದಲ್ಲಿ ಹೂವಾಗುತ್ತೆ ನೋಡಿ ಬೇರೆ.
ಮೊನ್ನೆ ಮಳೆಗಾಲ.
ಹೌದು ಹೌದು ಹೌದು. ನೋಡಿ ಇಲ್ಲಿ ಎಂತ ಇದಕ್ಕೆ ಅಕಾಲಿಕ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅಕಾಲಿಕ ಮಳೆ ಬಂದಾಗ ನೋಡಿ ಈ ಥರ ಹೂವು ಬರುತ್ತೆ.
ಹಾಂ ಹಾಂ ಹಾಂ
ನೋಡಿ ಈ ಥರ ತುಂಬ ಕಡೆ ಬಂದಿದೆ.
ಹಾಂ.
ಕಾಫಿ ಬೆಳೆಗಾರದ್ದು ಒಂದೆರಡು ಸಮಸ್ಯೆ ಅಲ್ಲ, ರೈಟ್ರುಗಳದ್ದು.
ತುಂಬ ಚೆನ್ನಾಗಿದೆ ರೀ ಹೂವು, ಮಲ್ಲಿಗೆ ಹೂವು ಥರ.
ಹಾಂ, ನಿಮಗೆ ನೋಡೋಕೆ ಚಂದ ಇದೆ, ನಮಗೆ ಈಗ ಹೂವು ಬರಬಾರ್ದು, ಇದು ಚಂದ ಅಲ್ಲ ನಮಗೆ.
ಹಾಂ, ಬರಬಾರ್ದಲ್ಲ. ಹಾಂ ಹಾಂ ಹಾಂ.
ಈಗ ಹೂವು ಬಂದರೆ ಇದು ಕರೆಕ್ಟಾಗಿ ಫಸಲು ಸೆಟ್ ಆಗಲ್ಲ, ಯಾವಾಗಲೋ ಬರುತ್ತೆ, ಆ ಟೈಮಲ್ಲಿ ಕುಯ್ಯೋಕ್ಕಾಗಲ್ಲ.
ಸೆಟ್ ಆಗಲ್ಲ. ಹಾಂ, ಕುಯ್ಯೋಕ್ಕಾಗಲ್ಲ.
ಈಗ ನಮ್ಮ ಕಷ್ಟ ನಾನು ಹೇಳ್ದೆ ರೈಟ್ರುಗಳದ್ದು, ಅವನು ಕಾಫಿ ಬೆಳೆಗಾರದ್ದು ಇದೇ ಸಮಸ್ಯೆ, ಯಾವಾಗ ಹೂವು ಬರಬೇಕು ಆವಾಗ ಬರಲ್ಲ.
ಹೌದು. ಹಾಂ, ಸಮಸ್ಯೆ ಬರಲ್ಲ.
ಹಿಂಗೆ ಈ ಥರ ಆಗುತ್ತೆ ನೋಡಿ.
ಸೊ ಸೊ ಅಲ್ಲ,
ಈ ಥರ ಆದಾಗ ನಮಗೆ ಮತ್ತೆ ನೋಡಿ ಈಗ ಮಳೆ ಬರಬಾರ್ದು, ಈಗ ಮಳೆ ಬರ್ತಾ ಇದೆ.
ಬರಬಾರ್ದು. ಹೌದು. ಮತ್ತು ಜನಗಳು ಮಾಡಬಾರ್ದು ಮಾಡಿದರೆ ಆಗಬಾರ್ದು ಆಗುತ್ತೆ ಅಂತಾರಲ್ಲ.
ಏನೋ ಪ್ರಕೃತಿದಂಗೆ ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ, ಪ್ರಕೃತಿನ ಯಾರು ತಡೆಯೋಕ್ಕಾಗಲ್ಲ.
ಹಾಂ. ಹ್ಞೂ. ತಡಿಯೋಕ್ಕಾಗಲ್ಲ. ಹೌದು,
ಏನೇನು ಅಂದರೆ ಈಗ ಏನಾಗಿದೆ ಅಂದರೆ ಪ್ರಕೃತಿ ಎಲ್ಲ ನಾಶ ಆಗ್ತಿದೆ ಅಲ್ವಾ, ಹಂಗಾಗಿ ಸ್ವಲ್ಪ ಗ್ಲೋಬಲ್ ವೇರಿಯೇಷನ್ ಆಗಿ ಸ್ವಲ್ಪ ಮಳೆ ಅದು ಅಕಾಲಿಕ ಮಳೆಗಳು ಬರ್ತವೆ.
ನಾಶ ಆಗ್ತಿದೆ. ಹೌದು, ಬರ್ತವೆ. ಹೌದು
ಏನು ಮಾಡ್ತೀರಾ, ಏನು ಮಾಡೋಂಗಿಲ್ಲ, ಪ್ರಕೃತಿ ಮುಂದೆ ಮನುಷ್ಯ ಅಲ್ಲ.
ಹೌದು.
ಈ ಥರ.
Thank you sir, ನಿಮ್ಮದು ಮಾಹಿತಿ ತುಂಬ ಚೆನ್ನಾಗಿತ್ತು.
ಹಾಂ,
ಒಂದು ನಾಲ್ಕು ಜನಕ್ಕೆ ತಲುಪಿಸ್ತದೆ ಇದನ್ನು, ತಲುಪಿಸ್ತೀವಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಖಂಡಿತ ಖಂಡಿತ ಖಂಡಿತ. ಆಯಿತು. ಕಾಫಿ ಬಗ್ಗೆ ನೀವು ಒಳ್ಳೆ ಕ್ವಶನ್ಗಳನ್ನ ಕೇಳಿದ್ರಿ, ಖುಷಿ ಆಯಿತು ನನಗೂ.
ಹಾಂ ಹ್ಞೂ.
ಕಾಫಿ ಬಗ್ಗೆ ನೋಡ್ದಂಗೆ ಆಯಿತು ಹೊರಗಡೆ ಅವ್ರಿಗೆ.
ಹೌದು, ಹೊರಗಡೆ ಅವರಿಗೂ ತಿಳಿದಂಗೆ ಆಗುತ್ತೆ.
ಒಳ್ಳೆ ಕೆಲಸ ನಿಮ್ಮದು, ಈ ಕೆಲಸ ಮಾಡಿ.
ಹೌದು,
ಬೇರೆ ಬೇರೆ ಕಡೆ ಹೋದಾಗ ಬೇರೆ ಬೇರೆ ಬೆಳೆದು ತೆಗೆದು ಹಾಕಿ, ಅವ್ರ ಕಷ್ಟ ಗೊತ್ತಾಗಲಿ, ಒಂಥರ ಚಂದ ಇರುತ್ತೆ ಜೀವನ.
ತೆಗೆದು ಹಾಕ್ತೀವಿ. ಹೌದು ಹೌದು, ಚಂದ ಇರುತ್ತೆ.
ಆಯ್ತು ಆಯ್ತು ಆಯ್ತು, ಹೋಗಿ ಬನ್ನಿ, ನಮಸ್ಕಾರ.
ಸರಿ, thanks sir, thanks. ಹಾಂ, ನಮಸ್ತೆ.